ನಮಸ್ಕಾರ ಸ್ನೇಹಿತರೆ, ಅನೇಕ ಸಮಯ ಸಂದರ್ಭದಲ್ಲಿ ಕಲಿಯುಗದ ಬಗ್ಗೆ ಆಗಾಗ ಚರ್ಚೆಗಳು ಆಗ್ತಾ ಇರುತ್ತೆ. ಒಂದು ಕೊಲೆ ಆದಾಗ, ದರೋಡೆ ಆದಾಗ, ಪ್ರಕೃತಿ ಮುನಿಸಿಕೊಂಡಾಗ, ಇಲ್ಲ ದುರ್ಘಟನೆಗಳು ನಡೆದಾಗ, ನಮಗೆ ಮೋಸವಾದಾಗ ಅನೇಕ ಜನರು ಈ ಯುಗಗಳ ಬಗ್ಗೆ ಮಾತಾಡ್ತಾರೆ. ಎಂಥ ಕಾಲ ಬತ್ತಪ್ಪ, ಇದು ಕಲಿಯುಗ, ಹೆಜ್ಜೆ ಹೆಜ್ಜೆಗೂ ಮೋಸ, ಯಾರ ಮನಸ್ಸು ಕೂಡ ಸರಿ ಇಲ್ಲ, ಎಲ್ಲರೂ ಕೂಡ ಕೆಟ್ಟವರು, ಈ ರೀತಿಯಾದಂಥ ಮಾತುಗಳು, ಚರ್ಚೆಗಳು ಆಗಾಗ ಬರ್ತಾ ಇರುತ್ತೆ. ಒಬ್ಬ ಮನುಷ್ಯ ಅವನಲ್ಲಿರುವಂಥ ಶಕ್ತಿಯನ್ನ ಅವನು ಯಾವುದಕ್ಕೆ ಉಪಯೋಗಿಸ್ತಾನೆ ಅನ್ನೋದರ ಮೂಲಕ ಇದು ನಿರ್ಧಾರವಾಗುತ್ತೆ. ಒಬ್ಬ ಅವನಲ್ಲಿರುವಂಥ ಶಕ್ತಿಯನ್ನ ಕೊಲೆ ಮಾಡೋಕ್ಕೆ ಉಪಯೋಗಿಸ್ಬೋದು, ಇನ್ನೊಬ್ಬ ದರೋಡೆ ಮಾಡೋಕ್ಕೆ ಉಪಯೋಗಿಸ್ಬೋದು, ಇನ್ನೊಬ್ಬ ಅತ್ಯಾಚಾರ ಮಾಡೋಕ್ಕೆ ಉಪಯೋಗಿಸ್ಬೋದು, ಅದೇ ಇನ್ನೊಬ್ಬ ಕಷ್ಟಪಟ್ಟು ದುಡಿದು ಜೀವನ ಮಾಡೋಕ್ಕೆ ಉಪಯೋಗಿಸ್ಬೋದು, ಇನ್ನೊಬ್ಬ ದೊಡ್ಡ ದೊಡ್ಡ ವಂಚನೆಗಳನ್ನ ಮಾಡೋಕ್ಕೆ ಉಪಯೋಗಿಸ್ಬೋದು. ಅದೇ ರೀತಿ ಇನ್ನು ಕೆಲವರು ಸುಳ್ಳು ಭರವಸೆಗಳನ್ನು ನೀಡಿ ಇನ್ನೊಬ್ಬರ ನಂಬಿಕೆಯನ್ನ ಅವರ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ಬೋದು. ಈ ರೀತಿ ಅವರಲ್ಲಿರುವಂಥ ಶಕ್ತಿಯನ್ನ ಯಾವುದಕ್ಕೆ ಬಳಸಿಕೊಳ್ತಾರೆ ಅನ್ನೋದರ ಮೂಲಕ ಆ ಉಪಯೋಗದಿಂದ ನಡೆಯುವಂತ ಘಟನೆಗಳ ಬಗ್ಗೆ ಚರ್ಚೆ ಆಗ್ತಿರುತ್ತೆ. ಒಳ್ಳೇದಾಯ್ತಂದ್ರೆ ಈ ಕಲಿಯುಗದಲ್ಲಿ ದೇವರ ರೂಪದಲ್ಲಿ ಬಂದು ದೇವರಂತೆ ಬಂದು ಒಳ್ಳೇದು ಮಾಡ್ದಂತ ಮಾತಾಡ್ಕೊಳ್ತೀವಿ. ಅದೇ ಕೆಟ್ಟದಾಯ್ತಂದ್ರೆ ಕಲಿಯುಗ ಎಂತೆಂಥ ಜನರಿದಾರಪ್ಪ ಅಂತ ಮಾತಾಡ್ಕೊಳ್ತೀವಿ. ಈ ಕಲಿಯುಗದ ಸಮಯ ಸಂದರ್ಭ ಪರಿಸ್ಥಿತಿಗಳು ಇಲ್ಲಿ ಮಾತ್ರನ, ತ್ರೇತಾಯುಗದಲ್ಲೂ ಕೂಡ ಈ ಸಮಯ ಸಂದರ್ಭ ಪರಿಸ್ಥಿತಿಗಳಿತ್ತು. ತ್ರೇತಾಯುಗ ರಾಮನ ಯುಗ ಆಗಿರ್ಬೋದು, ಆದರೆ ರಾವಣನಿಗೆ ಅದು ಕಲಿಯುಗವಾಗಿತ್ತು. ಅದೇ ರೀತಿ ದುರ್ಯೋಧನನಿಗೆ ಅದು ಕಲಿಯುಗವಾಗಿತ್ತು. ಈ ಯುಗಗಳನ್ನು ನಾವು ಅವರಲ್ಲಿರುವಂತಹ ಶಕ್ತಿಯನ್ನ ಯಾವುದಕ್ಕೆ ಬಳಸ್ಕೊಳ್ತಾರೆ ಅನ್ನೋದರ ಮೂಲಕ ನಾವು ನಿರ್ಧಾರ ಮಾಡ್ತೇವೆ. ಅದೇ ರೀತಿ ತ್ರೇತಾಯುಗದಲ್ಲಿ ರಾವಣ ಅವನ ಶಕ್ತಿಯನ್ನ ಕೆಟ್ಟದಕ್ಕೆ ಬಳಸ್ಕೊಂಡ, ಅವನ ಅಂತ್ಯವಾಯಿತು. ದ್ವಾಪರ ಯುಗದಲ್ಲಿ ದುರ್ಯೋಧನ ಅವರಲ್ಲಿರುವಂತಹ ಶಕ್ತಿಯನ್ನ ಅಧರ್ಮಕ್ಕೆ ಹೆಚ್ಚಾಗಿ ಬಳಸ್ಕೊಳ್ತಿದ್ರು, ಅವರ ಅಂತ್ಯವಾಯಿತು. ಈ ಕಲಿಯುಗದಲ್ಲೂ ಕೂಡ ಅದೇ ರೀತಿ ನಮ್ಮಲ್ಲಿರುವಂಥ ಶಕ್ತಿ ಒಳ್ಳೆಯದಕ್ಕೆ ಉಪಯೋಗಿಸ್ಕೊಂಡ್ರೆ ಖಂಡಿತ ಅದು ನಮಗೆ ಒಳ್ಳೆಯದಾಗುತ್ತೆ. ನಮ್ಮಲ್ಲಿರುವಂಥ ಶಕ್ತಿಯನ್ನು ನಾವು ಕೆಟ್ಟದಕ್ಕೆ ಉಪಯೋಗ ಮಾಡಿಕೊಂಡಾಗ ಖಂಡಿತ ಕೆಟ್ಟದ್ದೇ ನಡೆಯುತ್ತೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ಗಮನಿಸಬೇಕು. ಒಬ್ಬ ತುಂಬಾ ಒಳ್ಳೆಯವನಿದ್ದಾನೆ, ಒಬ್ಬ ತುಂಬಾ ಕೆಟ್ಟವನಿದ್ದಾನೆ. ಈ ತುಂಬಾ ಕೆಟ್ಟವನಿಂದ ಈ ಒಳ್ಳೆಯವನಿಗೆ ಕೆಟ್ಟದಾಯ್ತು. ಇದರಲ್ಲಿ ಯಾರು ತಪ್ಪು? ಒಳ್ಳೆಯೊಂದು ತಪ್ಪ, ಕೆಟ್ಟ ಒಂದು ತಪ್ಪ ಅಂದಾಗ ಇಬ್ಬರದು ಕೂಡ ಇಲ್ಲಿ ತಪ್ಪೆ. ಈ ಒಳ್ಳೆಯವನಿಗೆ ಕೆಟ್ಟವನು ನನಗೆ ಕೆಟ್ಟದು ಮಾಡ್ತಿದ್ದಾನೆ ಅನ್ನೋ ಜ್ಞಾನ ಇಲ್ಲದೆ ಇರೋದ್ರಿಂದ ಇವನಿಗೆ ಕೆಟ್ಟದಾಯ್ತು. ಅದೇ ಇವನು ತನ್ನಲ್ಲಿರುವಂತಹ ಶಕ್ತಿಯನ್ನ ಕೆಟ್ಟದಕ್ಕೆ ಉಪಯೋಗಿಸಿಕೊಳ್ಳೋದ್ರಿಂದ ಇವನಿಗೂ ಕೂಡ ಕೆಡುಕಾಗೆ ಆಗುತ್ತೆ ಸ್ನೇಹಿತರೆ. ನಮ್ಮಲ್ಲಿರುವಂತಹ ಶಕ್ತಿಯನ್ನ ನಾವು ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ಬೇಕು. ಅದನ್ನು ನಾವು ಕೆಟ್ಟದಕ್ಕೆ ಉಪಯೋಗಿಸ್ಕೊಂಡಾಗ ಅದು ನಮ್ಮ ಅಂತ್ಯವನ್ನೇ ತಂದು ಕೊಡುತ್ತೆ ಅನ್ನೋದಕ್ಕೆ ದ್ವಾಪರ ಯುಗದಲ್ಲಿ ನಡೆದಂತ ಒಂದು ಘಟನೆಯನ್ನ ನಾವು ನೆನ್ಪು ಮಾಡ್ಕೊಳ್ಬಹುದು. ಅದು ಯಾವ ಘಟನೆ ಅಂದ್ರೆ, ಘಟೋತ್ಕಚ ಸಾಯುವಂತ ಸಮಯ. ಆ ಸಮಯದಲ್ಲಿ ಪಾಂಡವರೆಲ್ಲರೂ ಕೂಡ ತುಂಬಾ ದುಃಖದಲ್ಲಿ ಅವನು ಸಾಯುವುದನ್ನ ನೋಡ್ತಿದ್ರು. ಆ ಸಮಯದಲ್ಲಿ ಕೃಷ್ಣ ಮಾತ್ರ ಮುಗುಳ್ನಗುತ್ತಿದ್ದರು. ಘಟೋತ್ಕಜನಿಗೆ ದುರ್ಯೋಧನ ಮೇಲೆ ಅಟ್ಯಾಕ್ ಮಾಡುವ ರೀತಿಯಲ್ಲಿ ಕೃಷ್ಣ ಅವರಿಗೆ ಪ್ರೇರೇಪಣೆಯನ್ನ ನೀಡ್ತಿದ್ರು. ಆಗ ದುರ್ಯೋಧನ ಕರ್ಣ ಹತ್ರ ಬಂದು ಬೇಡ್ಕೊಳ್ತಾನೆ, ನಿನ್ನಲ್ಲಿರುವಂಥ ಶಕ್ತಿಯನ್ನ ನೀನು ಈಗ ಉಪಯೋಗ ಮಾಡಿಲ್ಲ ಅಂದ್ರೆ ಘಟೋತ್ಕಚ ನಮ್ಮನ್ನೆಲ್ಲರನ್ನೂ ಕೂಡ ಅಂತ್ಯ ಮಾಡಿಬಿಡ್ತಾನೆ, ಇವತ್ತೇ ಯುದ್ಧ ಮುಗಿಯುತ್ತೆ, ದಯವಿಟ್ಟು ಅವನನ್ನು ಸಾಯಿಸು ಅಂತ ದುರ್ಯೋಧನ ಕರ್ಣನ ಹತ್ರ ಅಂಗಲಚ್ಚಿ ಬೇಡ್ಕೊಳ್ತಾನೆ. ಆ ಸಮಯದಲ್ಲಿ ಕರ್ಣ ತನ್ನಲ್ಲಿದ್ದಂಥ ಶಕ್ತಿಯಿಂದ ಘಟೋತ್ಕಚನನ್ನ ಅಂತ್ಯ ಮಾಡ್ತಾನೆ. ಆ ಸಾಯುವ ಸಮಯದಲ್ಲಿ ಪಾಂಡವರೆಲ್ಲರೂ ದುಃಖದಲ್ಲಿ ಇದ್ದಾಗ ಕೃಷ್ಣ ಮಾತ್ರ ಯಾಕೆ ನಗುತ್ತಿದ್ರು ಅಂದ್ರೆ, ಅಲ್ಲಿ ಅಂತ್ಯವಾಗಿದ್ದು ಘಟೋತ್ಕಚ ಅಲ್ಲ, ಕರ್ಣನ ಅಂತ್ಯ ಅದು ಅಂತ ಕೃಷ್ಣ ನಗ್ತಾ ಇರ್ತಾರೆ. ಕರ್ಣ ತನ್ನಲ್ಲಿದ್ದಂಥ ಸತ್ಯದ ಶಕ್ತಿಯನ್ನ ದುರುಪಯೋಗ ಪಡಿಸಿ ಅಧರ್ಮದ ಗೆಲುವಿಗಾಗಿ ಆ ಶಕ್ತಿಯನ್ನ ಪ್ರಯೋಗ ಮಾಡಿ ಘಟೋತ್ಕಚನ ಅಂತ್ಯವನ್ನ ಮಾಡಿದ. ಈ ಅಂತ್ಯ ಘಟೋತ್ಕಚನ ಅಂತ್ಯವಲ್ಲ, ಅದು ಕರ್ಣನ ಅಂತ್ಯ ಅಂತ ಕೃಷ್ಣನಿಗೆ ಗೊತ್ತಿತ್ತು. ಅದಕ್ಕೆ ಪಾಂಡವರೆಲ್ಲರೂ ಕೂಡ ದುಃಖದಲ್ಲಿ ಇರುವಾಗ ಕೃಷ್ಣ ಮುಗುಳ್ನಗುತ್ತಿದ್ದರು. ಇದರ ಅರ್ಥ ಏನು ಅಂದ್ರೆ, ನಾವು ಒಳ್ಳೆಯವರಾಗಿದ್ದು ನಮ್ಮಲ್ಲಿ ಒಳ್ಳೆ ರೀತಿಯಂತ ಶಕ್ತಿ ಇದ್ದು ಆ ಶಕ್ತಿಯನ್ನ ನಾವು ಅಧರ್ಮದ ಗೆಲುವಿಗಾಗಿರ್ಬೋದು, ಅಧರ್ಮದ ಪರವಾಗಿರುವವರಿಗೆ ಬಳಸಬಾರದು. ಬಳಸಿದರೆ ಅಲ್ಲಿ ಅಂತ್ಯವಾಗುವುದು ನಾವೇ ಎಂದು ತಿಳಿದು ಬರುತ್ತೆ ಸ್ನೇಹಿತರೆ. ನಮ್ಮಲ್ಲಿರುವಂತಹ ಶಕ್ತಿಯನ್ನ ತುಂಬಾ ಯೋಚನೆ ಮಾಡಿ ಒಳ್ಳೆ ಜನರಿಗೆ, ಒಳ್ಳೆ ಕೆಲಸಕ್ಕೆ, ಒಳ್ಳೆಯದಕ್ಕೆ ಮಾತ್ರ ಬಳಸಿಕೊಂಡಾಗ ನಮಗೂ ಒಳ್ಳೇದಾಗುತ್ತೆ, ನಮ್ಮ ಉಳಿವಿಗೆ ಅದು ಉಪಯೋಗವಾಗುತ್ತೆ. ಅದೇ ನಾವು ಕೆಟ್ಟದಕ್ಕೆ ಬಳಸಿಕೊಂಡಾಗ ಅದರಿಂದ ನಮ್ಮ ಅಂತ್ಯನೇ ಆಗುತ್ತೆ ಸ್ನೇಹಿತರೆ. ಯುಗ ಯಾವುದೇ ಇರಲಿ, ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ನಮ್ಮಲ್ಲಿ ಯಾವ ರೀತಿಯಂತ ಗುಣಗಳಿದೆ, ನಮ್ಮಲ್ಲಿ ಯಾವ ರೀತಿಯಂತ ಬುದ್ಧಿಗಳಿದೆ, ನಾವು ಯಾವ ದಾರಿಯಲ್ಲಿ ಸಾಕ್ತೀವಿ ಅನ್ನೋದರ ಮೂಲಕ ಆ ಯುಗಗಳ ಅರಿವು ನಮ್ಗೆ ಬರುತ್ತೆ ಸ್ನೇಹಿತರೆ. ಈ ಕಲಿಯುಗದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳಿದ್ದಾರೆ, ತುಂಬಾ ಒಳ್ಳೆ ಕೆಲಸ ಮಾಡುವವರಿದ್ದಾರೆ, ಒಳ್ಳೆ ಯೋಚನೆಗಳನ್ನ ಮಾಡೋರಿದ್ದಾರೆ, ಅವರು ಮಾಡಿದಂತ ಒಳ್ಳೆ ಯೋಚನೆಗಳನ್ನ ಈ ಸಮಾಜಕ್ಕೆ ತಿಳಿಸುವವರಿದ್ದಾರೆ. ಅವರಿಗೆಲ್ಲ ಇದು ಒಳ್ಳೆ ಯುಗನೇ ಆಗಿರುತ್ತೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.